ಏನು ಬಂದ ತಕ್ಷಣ ಬಿಸಿ ಆಗ್ಬಿಟ್ರಿ?
ಅಣ್ಣ, ಬೋರ್ವೆಲ್ ತೆಗಿಯಕ್ಕೆ ನಾವು ತೊಂದರೆ ಪಟ್ಟಿದ್ವಿ ಅದಕ್ಕೆ.
ಧ್ರುವಂತೆ ರಾಜಾ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ.
ಬನ್ನಿ ಮೇಡಮ್, ಬನ್ನಿ ಮೇಡಮ್.
ರಸನಾ ಭವತೆ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ. ಕರ್ಪೂರನೀರಾಜನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕರೋಮಿ.
ಅಲ್ಲಿ ಬೋರ್ವೆಲ್ ನಾವು ಇದು ಮಾಡಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀವಿ ಈ ಥರ ಪ್ರಾಬ್ಲಮ್. ಇವತ್ತು ಜನರಲ್ ಗ್ರಾಂಟ್ ಮತ್ತು 15 ಫೈನಾನ್ಸಲ್ಲಿ ಕೆಲಸ ಮಾಡ್ತಾ ಇರೋದು. ಯಾದವಗಿರಿ ಅಡ್ಡ ರಸ್ತೆಗಳು ಮತ್ತು ಈ ಪಾರ್ಕು ವ್ಯವಸ್ಥೆ ಇವೆಲ್ಲವನ್ನೂ ಏನು ಎಲ್ಲ ಹಾಳಾಗಿರುವಂಥ ರಸ್ತೆಗಳನ್ನ ಮತ್ತೆ ಹೊಸ್ದಾಗಿ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. 70 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಕೆಲಸವನ್ನು ಶುರು ಮಾಡಿದ್ದೀವಿ ನಾವು. 70 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಕೆಲಸವನ್ನು ಶುರು ಮಾಡಿದ್ದೀವಿ.
ಯಾಕೆಂದ್ರೆ ಸರ್, ಬಿಜೆಪಿ ಅವರು ಜೆಡಿಎಸ್ ಮಾತ್ರ ಅನುದಾನ ಕೊಡಲ್ಲ ಅಂತೀರಿ. ನಾವು ನೋಡ್ತಾ ಇದೀವಿ, ಪ್ರತಿಯೊಂದು ವಾರದಲ್ಲಿ ಒಂದು ನಿಮ್ಮ ಕಾರ್ಯಕ್ರಮ ಕ್ಷೇತ್ರ ಪೂಜೆ ಇರ್ತದೆ.
ಎಲ್ಲರಿಗೂ ಎಲ್ಲ ಕ್ಷೇತ್ರಕ್ಕೂ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನುದಾನವನ್ನು ಕೊಡ್ತಾ ಇದ್ದಾರೆ. ಅವರು ಅದನ್ನು ಹೇಳಲ್ಲ. ಅವರು ರಾಜಕೀಯ ಕಾರಣಕ್ಕಾಗಿ ಅವರು ಅನುದಾನಗಳು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಈಗ ಮೊನ್ನೆ 185 ಕ್ಷೇತ್ರಕ್ಕೆ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಸಿಟಿ ಏನು ಸಿಟಿ ಕಾರ್ಪೊರೇಷನ್ಗಳು ಬರ್ತದೆ, ಆ ಕ್ಷೇತ್ರಗಳಿಗೆ ಅನುದಾನವನ್ನು ಕೊಟ್ಟಿಲ್ಲ ಇನ್ನೂ. ಅದನ್ನು ಇನ್ನು ಮುಂದಿನ ತಿಂಗಳು ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಯಾರಿಗೂ ತಾರತಮ್ಯವನ್ನು ಮಾಡ್ತಾ ಇಲ್ಲ ಇಲ್ಲಿ. ಅವರು ರಾಜಕೀಯ ಕಾರಣಕ್ಕೆ ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳ್ತಾರೆ ಅವರು. ಬೇರೆ ಪಕ್ಷದ ನಾಯಕರುಗಳು, ಶಾಸಕರುಗಳು ಎಲ್ಲ ಕ್ಷೇತ್ರಕ್ಕೂ ಅನುದಾನವನ್ನು ಕೊಡ್ತಾ ಇದ್ದಾರೆ.
ಸರ್, ಹೊರತುಪಡಿಸಿ ಸರ್, ಸೆಂಟ್ರಲ್ ಬಜೆಟ್ ಇದೆ, ಏನು ನಿರೀಕ್ಷೆ ಇದೆಯಾ ಸರ್ ರಾಜ್ಯಕ್ಕೆ ಮತ್ತೆ ಮೈಸೂರಿಗೆ?